ಸ್ನೇಹಿತರೆ, ಈ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನೀಡಿರ್ತಕ್ಕಂಥ ತೀರ್ಪಿನ ಬಗ್ಗೆ ನಾನು ಹಲವಾರು ಸಭೆಗಳಲ್ಲಿ ಸ್ಪಷ್ಟಪಡಿಸಿದ್ದೀನಿ. ನ್ಯಾಯಾಲಯದ ತೀರ್ಪಿನಲ್ಲಿ ಯಾವುದೇ ದೋಷ ಇಲ್ಲ. ಇದನ್ನೆಲ್ಲ ಉತ್ಪನ್ನ ಮಾಡಿದವರು ಇಪಿಎಫ್ ಅಧಿಕಾರಿಗಳು. ಈ ಅಧಿಕಾರಿಗಳು ಏನ್ ಮಾಡಿದ್ರು ಅಂತ ಅಂದ್ರೆ, ನವೆಂಬರ್ 4, 2022ರಲ್ಲಿ ನೀಡಿರ್ತಕ್ಕಂಥ ಏನು ತೀರ್ಪಿದೆ, ತೀರ್ಪಿನಲ್ಲಿ ಈ ಒಂದು ಟ್ರಸ್ಟ್ ರೂಲ್ಸ್ ಬಗ್ಗೆ ಯಾವುದ್ರ ಬಗ್ಗೆನೂ ಹೇಳಿಲ್ಲ. 14ರ ನಂತರ ಇರ್ತಕ್ಕಂಥ ಎಲ್ಲಾ ನಿವೃತ್ತರಿಗೂ ನೀವು ಪೆನ್ಷನ್ ಕೊಡ್ರಪ್ಪ, ಅದು ಕೊಟ್ಟಾದ್ಮೇಲೆ ಈ ಕೆಳಗಡೆ ಬರ್ತಕ್ಕಂಥ ಅವರಿಗೆ ನಮ್ಮ ಏನು ಅಶೋಕ್ ರಾವುತ್ರವರ ಒಂದು ನೇತೃತ್ವದಲ್ಲಿ ನಡೀತಕ್ಕಂಥ ಹೋರಾಟದಲ್ಲಿ ನಾವು 7,500 ರೂಪಾಯಿ ಕೇಳಿದ್ದೇವೆ, ಇದನ್ನು ಸಹ ನೀಡಿ ಅಂತಕ್ಕಂಥದ್ದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಲ್ಲಿ ಅಂದ್ರೆ ಅಂಡರ್ಸ್ಟುಡ್ ಅದು. ಯಾಕೆಂತಾದ್ರೆ ಭಾರತೀಯ ಸಂವಿಧಾನದ ಪ್ರಕಾರ ಯಾವ ದುಡಿಯುವ ವರ್ಗರಿಗೆ ಯಾವುದೇ ರೀತಿ ಅನ್ಯಾಯ ಮಾಡಬಾರ್ದು, ದುಡಿಯುವ ವರ್ಗ ಕಾರ್ಮಿಕರನ್ನ ಅವರ ರಕ್ಷಣೆ ಮಾಡಬೇಕು ಅಂತೇಳಿ ನಮ್ಮ ಭಾರತೀಯ ಸಂವಿಧಾನದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ಈ ಒಂದು ಅಧಿಕಾರಿಗಳು ಏನ್ ಮಾಡಿದ್ರು, ಇಲ್ಲದ ಸಲ್ಲದ ಕಾರಣಗಳನ್ನ ಹುಡುಕಿ ಈ ರೀತಿಯಾದ ಒಂದು ಎಂಡಾರ್ಸ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ಇದ್ಯಾವುದು ನಡೆಯಲ್ಲ. ನಾನು ಇವತ್ತು ತುಂಬಿದ ಸಭೆಯಲ್ಲಿ ಘೋಷಣೆ ಮಾಡ್ತಾ ಇದ್ದೇನೆ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಬೇಸಿಗೆ ರಜೆ ಕಳೆದ ನಂತರ ಇದೇ 13ನೇ ತಾರೀಕು ರಿಓಪನ್ ಆಗ್ತಾ ಇದೆ. ರಿಓಪನ್ ಆದ್ಮೇಲೆ ದೇಶಾದ್ಯಂತ ಇರತಕ್ಕಂಥ ಟ್ರಸ್ಟ್ ಕಂಪನಿಗಳು ಏನಿದಾವೆ ಅವರೆಲ್ಲರೂ ಕೂಡ ರಿಟ್ ಪಿಟಿಷನ್ ಫೈಲ್ ಮಾಡ್ತಾ ಇದ್ದಾರೆ, SLP file ಮಾಡ್ತಾ ಇದ್ದಾರೆ. ಫೈಲ್ ಮಾಡಿ ಸರ್ವೋಚ್ಚ ನ್ಯಾಯಾಲಯದ ತೀರ್ಪನ್ನ ತಿರುಚಿ ನೀವು ಮಾಡಿರ್ತಕ್ಕಂಥ ಎಂಡಾರ್ಸ್ಮೆಂಟ್ ಅನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಮ್ಮ KSRTಸಿಂದಲೂ ಕೂಡ ಎಲ್ಲಾ ರೀತಿಯಾದ ಸಜ್ಜು ಮಾಡಿಕೊಂಡಿದ್ದಾರೆ. ರಿಟ್ ಪಿಟಿಷನ್ ಹಾಕ್ಲಿಕ್ಕೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಶತಸಿದ್ಧ ಅಂತಕ್ಕಂಥ ಇದನ್ನ ನಮ್ಮ ಸರ್ವೋಚ್ಚ ನ್ಯಾಯಾಲಯದ KSRTC ವಕೀಲರು ಹೆಗಡೆ ಅಂತ ಅವರು ಹೇಳಿದ್ದಾರೆ. ಇದೆಲ್ಲವನ್ನು ಕೂಡ ಈಗ ತಗೊಳ್ತಾ ಇದ್ದಾರೆ ಸ್ನೇಹಿತರೆ. ತಾವ್ಯಾರು ಕೂಡ ಹೆದರ್ಬೇಕಾಗಿಲ್ಲ. 2014ರ ನಂತರ ನಿವೃತ್ತ ಆಗಿರ್ತಕ್ಕಂಥ ತಾವೆಲ್ಲರೂ ಕೂಡ ನಂತರ ನಿವೃತ್ತರಾಗಿರೋರಿಗೆ ಹೈಯರ್ ಪೆನ್ಷನ್ ಬರೋದು ಶತಸಿದ್ಧ, ಅದನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಹೋರಾಟ ನಾವು ತೀವ್ರಗೊಳಿಸ್ತೀವಿ, ನೀವು ಯಾರು ಹೆದರ್ಬೇಕಾಗಿಲ್ಲ. ಆದ್ರೆ ಶಕ್ತಿ ಪ್ರದರ್ಶನಕ್ಕೆ ತಾವೆಲ್ಲರೂ ಕೂಡ ಸಿದ್ಧ ಇರಬೇಕು. ನಮ್ಮ ಹೋರಾಟ ಶಕ್ತಿ ಪ್ರದರ್ಶನ, ಶಕ್ತಿ ಪ್ರದರ್ಶನ ಇಲ್ಲ ಅಂತ ಅಂದ್ರೆ ನಾವು ಯಾವುದೇ ರೀತಿಯಾದ ಒಂದು ಇದನ್ನ ಜಯಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಹೋರಾಟ ಇದೇ ರೀತಿ ಮುಂದುವರಿಯುತ್ತೆ ಸ್ನೇಹಿತರೆ. ಮತ್ತೊಂದು ಅಂಶಗಳ ಬಗ್ಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಶೋಕ್ ರಾವುತ್ರವರು ಮೊನ್ನೆ ಒಂದು ವಿಡಿಯೋ ಮಾಡಿದ್ರು. ವಿಡಿಯೋದಲ್ಲಿ ಸುಮಾರು 6-7 ವರ್ಷಗಳ ನಡೆದು ಬಂದ EPS ನಿವೃತ್ತರ ನಡೆದು ಬಂದ ದಾರಿ ಬಗ್ಗೆ ತಿಳಿಸಿದ್ರು. ಏನು ನಾವು ಎಷ್ಟು ಹೋರಾಟ ಮಾಡಿದ್ದೇವೆ, ಎಷ್ಟು ಸಂಘಟನೆ ಮಾಡಿದ್ದೇವೆ, ಇಡೀ ದೇಶಾದ್ಯಂತ ಜನಜಾಗೃತಿಯನ್ನ ಮೂಡಿಸಿ ನಾವು ಇದನ್ನೆಲ್ಲ ಮಾಡಿದ್ರು ಕೂಡ ಈ ಏನು ಸರ್ಕಾರದ ಮುಖಂಡರು, ಸರ್ಕಾರದ ಜನಪ್ರತಿನಿಧಿಗಳು ಮತ್ತೆ ಸರ್ಕಾರದ ಸಚಿವರು ಹಲವಾರು ಬಾರಿ ನಮಗೆ ಆಶ್ವಾಸನೆ ಕೊಟ್ಟರು, ನಿಮ್ಮ ಬೇಡಿಕೆ ಈಡೇರಿಸ್ತೀವಿ, ನೀವು ಮುಷ್ಕರನ ಕೈಬಿಡಿ. ಹೋದ ವರ್ಷ ನಾವು ನವದೆಹಲಿಗೆ ಹೋಗಿದ್ದಾಗ ರಾಮಲೀಲಾ ಮೈದಾನದಲ್ಲಿ ನಾವೆಲ್ಲ ಕೂತಿದ್ದಾಗ ನಮ್ಮನ್ನ ಬಿಡಿಸ್ಕೊಂಡು ಕರ್ಕೊಂಡ್ಬಂದ್ರು.